ಮತ್ತು ವಿಶೇಷ ಅಂತ ಹೇಳಿದರೆ ನಮಗೆ ನಾಯಿಗಳ ಹಾವಳಿ ಭಾಳ ಜಾಸ್ತಿ. ಇದು ಪರ ಇರುವವರು ಇದ್ದಾರೆ, ವಿರೋಧ ಇದ್ದವರು ಕೂಡ ಇದ್ದಾರೆ. ಅದಕ್ಕಾಗಿ ಒಂದು ಮೀಟಿಂಗ್ ಕರೆದಿದ್ದೇನೆ ಈಗ ಇದರ ಒಂದು ಸಮಸ್ಯೆ ಬಗೆಹರಿಸಲಿಕ್ಕೆ.
ಯಾವ್ದ್ರ ಬಗ್ಗೆ?
ಬಟ್ ಅಲ್ಲಿ ನಮ್ಮ ಕಂಪೌಂಡ್ ಒಳಗಡೆ ಇರುವಂಥ ಭಾಳಷ್ಟು ಸಮಯದಿಂದ
ನಿಮ್ಮಲ್ಲೇ
ಹಾಂ, that is they thing is the territory. ನಾವು ನಮಗಿಂತ ಜಾಸ್ತಿ ಅದಕ್ಕೆ ಪವರ್ ಇದೆ ಈಗ ಅಲ್ಲಿ.
ಕಾವಲು ನಾಯಿ. ಅದು ಕಾವಲು ನಾಯಿಗಳು, ಕಾವಲು ನಾಯಿ.
ಹಾಂ, ಹೌದು, ಅದೇನು ಹೇಳಿದಲ್ಲ. ಅದಕ್ಕೆ ನನಗೆ MLAಗಳನ್ನ ಹೊರಗೆ ಹಾಕ್ಬೋದು, ಇವರನ್ನು ಹೊರಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದೇನೆ ನಾನೀಗ. ಅದಕ್ಕೆ ನಾನೀಗ ಚೀಫ್ ಸೆಕ್ರೆಟ್ರಿ ಮತ್ತು ಈ ಪೆಟ್ ನಮ್ಮ ಪ್ರಾಣಿದ ಆದ ಕಮಿಟಿ ಮತ್ತು ನಾವೆಲ್ಲ ಸೇರಿ ಇದಕ್ಕೆ ಒಂದು ಮೀಟಿಂಗ್ ಏನಾದ್ರು ಇದೊಂದು ಅಂದರೆ ಯಾವ ರೀತಿ ಅದನ್ನು ನಾವು ಅದಕ್ಕೆ ಕೂಡ ಒಂದು ಅನ್ಯಾಯ ನೋವಾಗಬಾರ್ದು. ಅಲ್ಲಿ ಬೆಳಿಗ್ಗೆ ವಾಕಿಂಗ್ ಬರುವವರಿಗೆ ಅಥವಾ ಈ ಬರುವಂಥ ಇದು ಕೆಲವು ಒಮ್ಮೆ ನಾವು ಅಷ್ಟೆಲ್ಲ ಚೆನ್ನಾಗಿ ಮಾಡಿರ್ತೇವೆ ಕಾರ್ಪೆಟೆಲ್ಲ, ಇದು ನಾವು ಒಳಗಡೆ ಇಡೀ ಸುತ್ತಾಡ್ತಾ ಇಡೀ ಬಹುಶಃ ಕೆಲವೊಂದು ವಿಷಯ ಇದಾಗ್ತದೆ. ಕೆಲವು ಬಂದಾಗ ಮಕ್ಕಳು ಇಲ್ಲ, ಅಟ್ಯಾಕ್ ಈ ಬೆಳಿಗ್ಗೆ ಕೆಲವು ಜನ ಕಂಪ್ಲೇಂಟ್ ಹೆದರ್ತಾರೆ ಕೆಲವರು.
ಅಲ್ಲಿ ಅಟ್ಯಾಕ್ ಆಗಿದೆ.
ಅದರಲ್ಲಿ ಮಿಕ್ಸ್ಡ್ ಒಪಿನಿಯನ್ ಇದೆ. ಕೆಲವರು ನಮ್ಗೆ ಹೆದರಿಕೆ ಆಗ್ತದೆ ಅಂತ ಹೇಳ್ತಾರೆ, ಕೆಲವರು ಹೇಳ್ತಾರೆ ಇವರೇನು ಹೆದರಿಕೆ ಆಗ್ತದೆ, ಏನು ಮಾಡೋದಿಲ್ಲ, ಅಷ್ಟು ಚೆನ್ನಾಗಿದೆ ನಮ್ಮ ಜನ ಅಂತೆಲ್ಲ. ಆ ರೀತಿ ಒಬ್ಬ ಒಂದು ಒಪಿನಿಯನ್ ಇದೆ. ಸೊ ಒಂದು ಅಮಿಕೇಬಲ್ ಆಗಿ ಅದನ್ನು ಚೆನ್ನಾಗಿ ಹೇಗೆ ಯೂಸ್ ಮಾಡ್ಬೋದು, ಒಂದೊಂದು ಅವರಿಗೆ ಸಪ್ರೇಟ್ ನಮ್ಮ ಪ್ಲೇನ್ ಅದಕ್ಕೆ ಒಂದು ಸಪ್ರೇಟ್ ಒಂದು ಜಾಗ ಕೊಟ್ಟು ಅಲ್ಲಿ ಅದನ್ನು ಯಾರಿಗೆ ಮೇಂಟೆನೆನ್ಸ್ ಒಬ್ಬರಿಗೆ ಕೊಟ್ಟು.
ಅದು ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಹಾಂ, ಅದೆಲ್ಲ ನಾನು MLA ನನಗೆ ಶಿಫ್ಟ್ ಮಾಡ್ಬೋದು, ಇದನ್ನು ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದೇನೆ ನಾನೀಗ.
ಎಲ್ಲಿ ಹಿಡಿತಾರೆ ಅಲ್ಲೇ ಬಿಡ್ಬೇಕಂತ.
ಹಾಗಾದ್ರೆ ವಿಧಾನಸೌಧದಿಂದ ನಾಯಿಗಳನ್ನು ಶಿಫ್ಟ್ ಮಾಡುವ ಕಾರ್ಯ ಇಲ್ಲ.
ಇಲ್ಲ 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 ಇಲ್ಲ, ಶಿಫ್ಟ್ ಮಾಡೋದಿಲ್ಲ. ಬಟ್ ಅದು 24 ಗಂಟೆ ಅದು ಒಳಗಡೆ ತಿರುಗ್ತಾ ಇರೋದು ಕಾರ್ಪೆಟನ್ನೆಲ್ಲ ಅದು ಗೊತ್ತಿಲ್ಲ. ಅದನ್ನು ನಾವು ದೂರಿಸೋಕೆ ಇಲ್ಲ. We can't blame the animals, ಅದೇ ಗೊತ್ತಿರೋದಿಲ್ಲ. ಅದು ಇದು ಮಾಡಿ ಏನು ಕೆಲವೊಮ್ಮೆ ಅರ್ಧ ಬಿಡ್ತಾ ಇರ್ತದೆ, ಅಥವಾ ಕೆಲವೊಮ್ಮೆ ಅಲ್ಲಿ ಒಳಗಿರ್ತದೆ. ಅದು ಜನ ಪಬ್ಲಿಕ್ಸ್ VIPs ಎಲ್ಲ ಬರುವಾಗ ಸುತ್ತ ಇದು ಕೂಡ ಒಂದು ಆ ಕಡೆ ಈ ಕಡೆ ಇದರಷ್ಟೇ ಓಡಾಡ್ತಿರ್ತದೆ. ಇದೆಲ್ಲ ಕೂಡ ಒಂದು
ಮಾಡೋದಿಲ್ಲ, ಅದಾಗೆ ಹೋಗುವಾಗೆ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಸೋಷಿಯಲ್ ಪ್ರಾಬ್ಲಮ್ ಇದೆ ಇದರಲ್ಲಿ.
ಈಗ ಅಧಿವೇಶನದಲ್ಲಿ ಒಬ್ರು ಶಾಸಕರು ಆನೆಗಳಿಗೆ ಗುಂಡು ಹಾಕ್ತಾರೆ ಅಂತ ಹೇಳಿದ್ರು. ಈಗ
ಯಾವುದು?
ನೀವು ಅದಕ್ಕೆ ಮತ್ತೆ.